ವ್ಯಕ್ತಿಯ ದೇಹದಲ್ಲಿ ಧರ್ಮದ್ವೇಷವೆಂಬ ವಿಷ ತುಂಬಿಕೊಂಡ್ರೆ ಏನಾಗಬಹುದು? ಅದು ಯಾವ ಹಂತಕ್ಕೆ ವ್ಯಕ್ತಿಯನ್ನು ಕೊಂಡೊಯ್ಯಬಹುದು? ಕಳೆದ ಒಂದು ದಶಕದಿಂದ ಈ ದೇಶದಲ್ಲಿ ಈ ದ್ವೇಷಕ್ಕೆ ನೀರು ಗೊಬ್ಬರವನ್ನು ಹಾಕಿ ಬೆಳೆಸಲಾಗ್ತಾ ಇದೆ. ಕಂಡ ಕಂಡವರ ಮೇಲೆ ಈ ದ್ವೇಷವನ್ನು ಕಾರಲಾಗ್ತಾ ಇದೆ. ಅತ್ಯಂತ ಕೆಟ್ಟದಾಗಿ, ಅತ್ಯಂತ ನಿಂದನೀಯವಾಗಿ ಮತ್ತು ಅತ್ಯಂತ ಕೊಳಕಾಗಿ ಈ ದ್ವೇಷ ಮುಗಿಬೀಳ್ತಾ ಇದೆ. ಈ ಧರ್ಮದ್ವೇಷದ ಇತ್ತೀಚಿನ ಸಂತ್ರಸ್ತರೇ ನಟಿ ಮತ್ತು ಮಾನವ ಹಕ್ಕು ಹೋರಾಟಗಾರ್ತಿ Swara Bhaskar ಮತ್ತು ಸಂಗೀತಗಾರ AR Rahman. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನೀವು ನೋಡ್ತಾ ಇರುವ ಈ ಚಿತ್ರಗಳೆಲ್ಲ Swara Bhaskar ಅವರದು. ಸೋಷಿಯಲ್ ಮೀಡಿಯಾದಲ್ಲಿ ಎಗ್ಗಿಲ್ಲದೆ ಈ ಚಿತ್ರಗಳನ್ನು ಹಂಚಿಕೊಂಡು ಕೊಳಕಾಗಿ ಪ್ರತಿಕ್ರಿಯಿಸಲಾಗ್ತಾ ಇದೆ. Swara Bhaskar ಅವರ ಮದುವೆಗಿಂತ ಮುಂಚಿನ ಫೋಟೋ ಮತ್ತು ಇತ್ತೀಚೆಗಿನ ಮಗುವಾದ ಬಳಿಕದ ಫೋಟೋವನ್ನು ಹಂಚಿಕೊಂಡು ನಿಂದಿಸಲಾಗ್ತಾ ಇದೆ. ಮುಸ್ಲಿಮನನ್ನು ಮದುವೆಯಾದುದರ ಪರಿಣಾಮ ಇದು ಎಂಬಂತೆ ಹೀನೈಸಲಾಗ್ತಾ ಇದೆ. ಬಾಡಿ ಶೇಮಿಂಗ್ ಮಾಡಲಾಗ್ತಾ ಇದೆ. ವಿಷಯ ಏನಂದರೆ, Swara Bhaskar ಅವರು modi ಸರ್ಕಾರದ ಪ್ರಬಲ ಟೀಕಾಕಾರ್ತಿಯಾಗಿ ಗುರುತಿಸಿಕೊಂಡವರು. ಪ್ರಭುತ್ವದ ಯಾವ ತಪ್ಪನ್ನು ಮುಲಾಜಿಲ್ಲದೆ ಪ್ರಶ್ನಿಸ್ತಾ ಇದ್ದವರು. NRC ವಿರುದ್ಧ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗಿಯಾದವರು. ಉಮರ್ ಖಾಲಿದ್ ಅವರ ಬಂಧನ ಮತ್ತು ಜಾಮೀನು ರಹಿತ ಜೈಲು ಶಿಕ್ಷೆಯ ವಿರುದ್ಧ ಸದಾ ಧ್ವನಿ ಎತ್ತುತ್ತಾ ಇರೋರು. ಮಾನವ ಹಕ್ಕುಗಳ ಹರಣ ಎಲ್ಲೇ ನಡೆಯಲಿ ಹಿಂದೆ ಮುಂದೆ ನೋಡದೆ ಪ್ರಶ್ನಿಸುವ ಛಾತಿಯನ್ನು ಪ್ರದರ್ಶಿಸ್ತಾ ಇರೋರು. ಆ ಕಾರಣದಿಂದಾಗಿಯೇ ಕಂಗನಾ ರಣಾವತ್ ಅವರಂತಹ ಹಲವು modi ಭಕ್ತ ನಟ ನಟಿಯರನ್ನು ಎದುರು ಹಾಕಿಕೊಂಡವರು. ಹೀಗಿರುತ್ತಾ ವರ್ಷಗಳ ಹಿಂದೆ Swara Bhaskar ಅವರು ತನ್ನ ಗೆಳೆಯ ಫಹದ್ ಅಹಮದ್ರನ್ನು ಮದುವೆಯಾದರು. ತಕ್ಷಣ ಸೋಷಿಯಲ್ ಮೀಡಿಯಾದ ಧರ್ಮದ್ವೇಷಿಗಳು ಚುರುಕಾದರು. ಬೇಗ ಇವರು ಫ್ರಿಜ್ಜಿನೊಳಗೆ ಕಾಣಿಸಿಕೊಳ್ಳುತ್ತಾರೆ ಎಂದು ಮುಂತಾಗಿ ಅತ್ಯಂತ ಕೊಳಕಾಗಿ ಪ್ರತಿಕ್ರಿಯಿಸಿದರು. Swara Bhaskar ಅವರನ್ನು ಆತಂಕವಾದಿ, ಭಯೋತ್ಪಾದಕಿ, ಜಿಹಾದಿ ಎಂದೆಲ್ಲ ಅತ್ಯಂತ ಕೆಟ್ಟದಾಗಿ ಆಕ್ಷೇಪಿಸಿದರು. ಆದರೆ Swara Bhaskar ಇವುಗಳನ್ನು ಲೆಕ್ಕಿಸಲೇ ಇಲ್ಲ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಅಭಿಪ್ರಾಯ ಹಂಚಿಕೊಳ್ಳುವುದನ್ನು ನಿಲ್ಲಿಸಲೂ ಇಲ್ಲ. ಇತ್ತೀಚೆಗೆ ಅವರು ಮಗುವಿಗೆ ಜನ್ಮ ನೀಡಿದ್ದಾರೆ. ಸಹಜವಾಗಿ ಅವರ ದೈಹಿಕ ಸ್ವರೂಪದಲ್ಲಿ ವ್ಯತ್ಯಾಸ ಉಂಟಾಗಿದೆ. ಇದು Swara Bhaskarಗೆ ಸಂಬಂಧಿಸಿ ಮಾತ್ರ ಹೇಳಬೇಕಾಗಿರುವುದಲ್ಲ. ಐಶ್ವರ್ಯ ರೈ ಸಹಿತ ಎಲ್ಲ ತಾಯಂದಿರು ಪ್ರಸವ ಪೂರ್ವ ಮತ್ತು ಪ್ರಸವ ನಂತರದ ಸಂದರ್ಭಗಳಲ್ಲಿ ದೈಹಿಕ ಬದಲಾವಣೆಯನ್ನು ಕಂಡಿದ್ದಾರೆ ಮತ್ತು ಕಾಣ್ತಾನೂ ಇದ್ದಾರೆ. ಆದರೆ ಈ ಸತ್ಯವನ್ನು ಅಡಗಿಸಿ ಧರ್ಮದ್ವೇಷಿಗಳು Swara Bhaskar ಅವರನ್ನು ಟ್ರೋಲ್ ಮಾಡಿದ್ದಾರೆ. ಮುಸ್ಲಿಮನನ್ನು ಮದುವೆಯಾದರೆ ಇದೇ ಗತಿ ಎಂದು ಅಣಕಿಸಿದ್ದಾರೆ.
ಹಾಗೆಯೇ ಮುಂಬಯಿಯ ಅನುಶಕ್ತಿ ನಗರ್ನಲ್ಲಿ ಅವರ ಪತಿ ಫಹದ್ ಅಹಮದ್ ಅವರು congress ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಈ ಕಾರಣದಿಂದ Swara Bhaskar ಮತ್ತು ಅವರ ಪತಿ ಫಹದ್ ಅಹಮದ್ ಅವರು ಮೌಲಾನಾ ಸಜ್ಜಾದ್ ನುಮಾನಿ ಅವರನ್ನು ಅವರ ಮನೆಯಲ್ಲಿ ಭೇಟಿಯಾಗಿದ್ದಾರೆ. ಹಾಗೆಯೇ ಸಾರ್ವಜನಿಕ ಸಭೆಯಲ್ಲಿ ತನ್ನ ಪತಿಯೊಂದಿಗೆ Swara Bhaskar ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ, ಭಾಷಣ ಮಾಡಿದ್ದಾರೆ. ಎಲ್ಲವನ್ನು ತನ್ನ ಸೋಷಿಯಲ್ ಎಕ್ಸ್ ಖಾತೆಯಲ್ಲಿ ಅವರು ಹಂಚಿಕೊಳ್ತಾನೂ ಇದ್ದಾರೆ. ಇವುಗಳನ್ನೇ ಈ ದ್ವೇಷ ಪಡೆ ಟ್ರೋಲ್ಗೆ ಬಳಸಿಕೊಳ್ತಾ ಇದೆ. ಅವರ ಭಾಷಣದ ರೆಕ್ಕೆ ಪುಕ್ಕವನ್ನು ಕತ್ತರಿಸಿ ತಮಗೆ ಬೇಕಾದಂತೆ ಹಂಚಿಕೊಳ್ತಾ ಇದೆ. ಎಕ್ಸ್ ಮತ್ತು ಫೇಸ್ಬುಕ್ನಲ್ಲಿ ಅತ್ಯಂತ ಕೆಟ್ಟದಾಗಿ ಅನೇಕರು Swara Bhaskar ಅವರ ಬಗ್ಗೆ ಬರಕೊಂಡಿದ್ದಾರೆ, ಬಾಡಿ ಶೇಮಿಂಗ್ ಮಾಡ್ತಾ ಇದ್ದಾರೆ. ಈ ಎಲ್ಲಕ್ಕೂ ಕಾರಣ ಏನಂದರೆ ಆಕೆ ಓರ್ವ ಮುಸ್ಲಿಂ ವ್ಯಕ್ತಿಯನ್ನು ಮದುವೆಯಾಗಿರೋದು. ಇದೇ ವೇಳೆ ಸಂಗೀತ ಮಾಂತ್ರಿಕನೆಂದೇ ಗುರುತಿಸಿಕೊಂಡಿರುವ AR Rahman ಅವರು ತನ್ನ ಪತ್ನಿ ಸಾಯಿರಾಗೆ ವಿಚ್ಛೇದನ ನೀಡಿದ್ದಾರೆ. ಸುಮಾರು 29 ವರ್ಷಗಳ ದಾಂಪತ್ಯ ಬದುಕಿಗೆ ಅವರು ವಿರಾಮ ಕೋರಿದ್ದಾರೆ. ಈ ವಿಚ್ಛೇದನವನ್ನು ಮೊದಲು ಘೋಷಿಸಿದ್ದು ಸಾಯಿರಾ, ಬಳಿಕ ರೆಹಮಾನ್ ಅವರು ಎಕ್ಸ್ ಖಾತೆಯಲ್ಲಿ ಅದನ್ನು ದೃಢೀಕರಿಸಿದ್ದಾರೆ. ಇದು ಪೂರ್ಣವಾಗಿ ಅವರಿಬ್ಬರ ವೈಯಕ್ತಿಕ ಸಂಗತಿ. ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಅವರಿಬ್ಬರು ಪರಸ್ಪರ ಕೆಸರೆರಚಿಕೊಂಡಿಲ್ಲ. ರೆಹಮಾನ್ ಅವರನ್ನು ಸಾಯಿರಾ ಎಲ್ಲೂ ದೂರಿಕೊಂಡಿಲ್ಲ. ರೆಹಮಾನ್ ಕೂಡ ಹಾಗೆಯೇ ತನ್ನ ಪತ್ನಿಯನ್ನು ಎಲ್ಲೂ ಆಕ್ಷೇಪಿಸಿಲ್ಲ. ಧರ್ಮದ್ವೇಷದ ಅಮಲನ್ನು ತಲೆಯಲ್ಲಿ ತುಂಬಿಕೊಂಡವರು ಈ ವಿಚ್ಛೇದನಕ್ಕೂ ಧರ್ಮವನ್ನು ಅಂಟಿಸಿದ್ದಾರೆ. AR Rahman ಈ ಹಿಂದೆ ಹಿಂದೂವಾಗಿದ್ದರು ಮತ್ತು ಅವರು ಆ ಬಳಿಕ ಇಸ್ಲಾಂ ಸ್ವೀಕರಿಸಿದ್ರು ಎಂಬುದನ್ನೇ ನೆಪವಾಗಿಸಿಕೊಂಡು ರೆಹಮಾನ್ ಅವರ ತೇಜೋವಧೆ ಮಾಡುವ ಹಲವು ಪೋಸ್ಟುಗಳು, ಚಿತ್ರಗಳು ಮತ್ತು ಅಭಿಪ್ರಾಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಂಡಿವೆ. ಮದುವೆ, ವಿಚ್ಛೇದನ, ದೇಹಾಕೃತಿ ಇತ್ಯಾದಿಗಳೆಲ್ಲ ವ್ಯಕ್ತಿಗಳ ವೈಯಕ್ತಿಕ ವಿಚಾರಗಳೇ ಹೊರತು ಅದು ಸಾರ್ವಜನಿಕವಾಗಿ ಆಡಿಕೊಳ್ಳಬೇಕಾದ ಸಂಗತಿಯಲ್ಲ ಅನ್ನುವುದು ಎಲ್ಲರಿಗೂ ಗೊತ್ತು. ಆದರೆ ಧರ್ಮದ್ವೇಷವನ್ನೇ ಉಸಿರಾಗಿಸಿಕೊಂಡಿರುವವರು ಇಂಥವುಗಳನ್ನೇ ತೇಜೋವಧೆಗೆ ಬಳಸಿಕೊಳ್ತಾ ಇದ್ದಾರೆ ಅನ್ನೋದೇ ಧರ್ಮದ್ವೇಷದ ವಿಷ ಎಷ್ಟು ಅಪಾಯಕಾರಿ ಅನ್ನುವುದನ್ನು ಸೂಚಿಸುತ್ತದೆ. ಹಾಗಂತ Swara Bhaskar ಅವರು ಕಂಗನಾ ರಣಾವತ್ರಂತೆ ಅಥವಾ ಮಿಥುನ್ ಚಕ್ರವರ್ತಿ, ಅಕ್ಷಯ್ ಕುಮಾರ್ ಅಥವಾ ಇಂಥ ಹಲವರಂತೆ ಪ್ರಭುತ್ವದ ಜೊತೆ ನಿಲ್ಲುವ ಸುಲಭದ ಆಯ್ಕೆಯನ್ನು ಮಾಡಿಕೊಳ್ಳಬಹುದಿತ್ತು. ಹಾಗೆ ಮಾಡಿಕೊಂಡಿರುತ್ತಿದ್ದರೆ ಅವರಿಗೆ ಬಹುದೊಡ್ಡ IT ಸೆಲ್ನ ಬೆಂಬಲ ಸಿಗ್ತಾ ಇತ್ತು. ಅವರಿಗೆ ಬಹುಪರಾಕ್ ಹೇಳುವ ಸಾವಿರ ಸಾವಿರ ಪ್ರತಿಕ್ರಿಯೆಗಳು ಸೋಷಿಯಲ್ ಮೀಡಿಯಾದಲ್ಲಿ ದಿನ ಲಭಿಸ್ತಾ ಇತ್ತು. ಆದರೆ Swara Bhaskar ಅವರು ಹರಿಯುವ ನೀರಿನ ವಿರುದ್ಧ ದಿಕ್ಕಿಗೆ ಈಜುವುದನ್ನು ಆಯ್ಕೆ ಮಾಡಿಕೊಂಡರು. ಪ್ರಭುತ್ವವನ್ನು ಪ್ರಶ್ನಿಸತೊಡಗಿದರು. ಧರ್ಮದ್ವೇಷವನ್ನು ಘಂಟಾಘೋಷವಾಗಿ ವಿರೋಧಿಸಿದರು. ಸುಳ್ಳುಗಳನ್ನು ಪ್ರಶ್ನಿಸತೊಡಗಿದರು. ಅವರು ಮಾಡಿರುವ ಅಪರಾಧ ಇದೊಂದೇ.
ಅವರು ಸರ್ಕಾರವಲ್ಲ, ಅವರ ಜೊತೆ ಪೊಲೀಸ್ ಬಲವೂ ಇಲ್ಲ, ಪ್ರಭುತ್ವದ ಬಲವೂ ಇಲ್ಲ, IT cell ಇಲ್ಲ. ಆದರೆ ಅಪಾರವಾದ ಆತ್ಮಸ್ಥೈರ್ಯ, ಮನೋಧೈರ್ಯ ಮತ್ತು ಸ್ವಾಭಿಮಾನದ ಶಕ್ತಿ ಅವರಲ್ಲಿದೆ. ಇಲ್ಲದಿದ್ದರೆ ಅವರು ಎಂದೋ ತಮ್ಮ ಧ್ವನಿಯನ್ನು ತಗ್ಗಿಸಿ ಅಡಗಿಕೊಳ್ತಾ ಇದ್ರು. ಟ್ರೋಲ್ ಮಾಡುವವರನ್ನು ಅವರು ಕ್ಯಾರೆ ಅನ್ನುತ್ತಿಲ್ಲ. ಟ್ರೋಲ್ ಮಾಡುವವರಿಗೆ ಮತ್ತಷ್ಟು ಫೋಟೋಗಳನ್ನು ಅವರೇ ತಮ್ಮ ಖಾತೆಯಲ್ಲಿ ಹಂಚಿಕೊಂಡು ಸವಾಲು ಹಾಕ್ತಾ ಇದ್ದಾರೆ. ಎಕ್ಸ್ ಖಾತೆಯ ಪ್ರೊಫೈಲ್ನಲ್ಲಿ ಅವರು ಬರಕೊಂಡಿರುವುದು ಏನು ಗೊತ್ತೇ? ನಾನು ಹೊಸ ತಾಯಿಯಾಗಿದ್ದೇನೆ. ವಿಶ್ವದಲ್ಲಿ ದ್ವೇಷ ಮತ್ತು ಪರಮತ ವೈರ ಸಹಜವಾಗಿರುವುದಕ್ಕೆ ಆತಂಕಿತಳಾಗಿದ್ದೇನೆ. ಸೋಷಿಯಲ್ ಮೀಡಿಯಾದಲ್ಲಿರುವ ದೇಶಪ್ರೇಮಕ್ಕಿಂತ ಉತ್ತಮ ದೇಶಪ್ರೇಮಿಯಾಗಿದ್ದೇನೆ ಮತ್ತು ಫೆಲೆಸ್ತೀನ್ ಸ್ವತಂತ್ರವಾಗಬೇಕೆಂದು ಬಯಸುತ್ತೇನೆ ಎಂದವರು ಬಹಿರಂಗವಾಗಿ ಬರಕೊಂಡಿದ್ದಾರೆ. ನಿಮ್ಮ ಜೊತೆ ಇಷ್ಟನ್ನು ಹೇಳಬೇಕಾಗಿತ್ತು, ಹೇಳ್ಕೊಂಡೆ. ಇನ್ನೇನಿದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರತಿಕ್ರಿಯೆಗಾಗಿ ಕಾಯ್ತಾ ಇದ್ದೇನೆ.